Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ ಪ್ರೀತಿಯ Chandanashree, numerologist, money energy coach and also a certified Ho'oponopono healer. Friends, ಇದೇ ತಿಂಗಳು ನವಂಬರ್ ನವಂಬರ್ ತಿಂಗಳಲ್ಲಿ ಹುಟ್ಟಿದ ಮಕ್ಕಳು, ಅದರಲ್ಲೂ ಹದಿನಾಲ್ಕನೇ ತಾರೀಕು, ಹದಿನೈದನೇ ತಾರೀಕು ಡೇಟ್ಸ್ ಹೇಗಿದೆ numerology ಪ್ರಕಾರ, ಯಾರಾದರೂ ಈ ಡೇಟ್ಸ್ನಲ್ಲಿ ಜನನ ಆದರೆ ಮಕ್ಕಳು ಹುಟ್ಟಿದರೆ, ಅದು ಗಂಡ ಹೆಣ್ಣ ಅಂತಲ್ಲ, ಯಾವ ಮಗು ಆದರೂ ಪರವಾಗಿಲ್ಲ, ಮಗು ಹುಟ್ಟಿದರೆ ಅವರ ಭವಿಷ್ಯತ್ ಹೇಗಿರುತ್ತೆ ಅನ್ನೋದನ್ನು ನಾನು ಈ ಡೇಟ್ಸ್ನ, ಈ ತಿಂಗಳಲ್ಲಿ ಹುಟ್ಟಿದ ಈ ಡೇಟ್ಸ್ನಲ್ಲಿ ಹುಟ್ಟಿದ ಮಕ್ಕಳಿಗೆ ಹೇಗಿರ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನವಂಬರ್ ಹದಿನಾಲ್ಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ನೋಡಿ, four one plus five sorry one plus four five ಬರುತ್ತೆ. ಆ್ಯಂಡ್ ಕ್ಯಾಲ್ಕುಲೇಟ್ ಮಾಡಿ, four five six seven eight nine ten eleven twelve thirteen fourteen fifteen fifteen ಬಂತು ಅಂದರೆ six. Super, five and six super code, ತುಂಬ ಅದ್ಭುತವಾದ ಕೋಡು. ಆ್ಯಂಡ್ ಇಲ್ಲಿ ಮತ್ತೆ ಏಯ್ಟ್ ಬರುತ್ತೆ, ಇಲ್ಲಿ ತ್ರೀ ಬರುತ್ತೆ. ಸೊ ತ್ರೀ ಅನ್ನೋದು ನಂಬರ್ ಬರುತ್ತೆ. ಆ್ಯಂಡ್ ಲೋಶೋ ಗ್ರಿಡ್ ನಾವು ಹಾಕ್ಕೊಂಡಾಗ ಇಲ್ಲಿ ಇದರಲ್ಲೇ ನಿಮಗೆ ಎಲ್ಲ ಸತ್ಯಗಳು ಗೊತ್ತಾಗುತ್ತೆ. ಈ ಥರ ಲೋಶೋ ಗ್ರಿಡ್ ಹಾಕ್ಕೊಳ್ಳೋಣ, ಈ ನಂಬರ್ಸ್ನ ಇಲ್ಲಿ ಫಿಲಪ್ ಮಾಡೋಣ. So one four one one, ಇಲ್ಲಿ ಟೂ ಮತ್ತು ಫೋರ್, ಎಗೈನ್ ಫೈವ್, ಇಲ್ಲಿ ಸಿಕ್ಸ್ ಆ್ಯಂಡ್ ಇಲ್ಲಿ ಏನಾಯಿತು ತ್ರೀ ತ್ರೀ ಬಂದಿದೆ. ಇಲ್ಲಿ ಇಲ್ಲದೆ ಇರೋದು ಅವ್ರಿಗೆ ಅವ್ರ ಜೀವನದಲ್ಲಿ ಓನ್ಲಿ ನೈನ್ ಆ್ಯಂಡ್ ಇಲ್ಲಿ ನೈನ್ ಮಿಸ್ಸಿಂಗ್ ಆಗಿದೆ, ಇಲ್ಲಿ ಸೆವೆನ್ ಮಿಸ್ಸಿಂಗ್ ಆಗಿದೆ, ಎರಡು ನಂಬರ್ಸ್ ಮಿಸ್ಸಿಂಗ್ ಆಗಿದೆ ಅಷ್ಟೇ. ನೋಡಿ ತುಂಬ, and eight sorry eight also missing, ಇಲ್ಲಿ ಎಂಟು ಮಿಸ್ ಆಗಿದೆ. ಮೂರು ನಂಬರ್ಸ್ ಅನ್ನೋದು ಮಿಸ್ ಆಗುತ್ತೆ, ನೈನ್ ಮಿಸ್ ಆಗುತ್ತೆ, ಸೆವೆನ್ ಮಿಸ್ ಆಗುತ್ತೆ, ಏಯ್ಟ್ ಮಿಸ್ ಆಗುತ್ತೆ. ಆದರೆ ನಾ ಯಾಕೆ ಈ ಡೇಟ್ಸ್ನಲ್ಲಿ ಈ ನವಂಬರ್ ತಿಂಗಳ ಹದಿನಾಲ್ಕನೇ ತಾರೀಕು ಅಂದರೆ ನಾಳೆ ನಾಳಿದ್ದು ಎರಡು ದಿನದಲ್ಲಿ ಹುಟ್ಟೋ ಮಕ್ಕಳಿಗೆ ಈ ಒಂದು golden line ಅನ್ನೋದು ಸಹಜವಾಗಿ ಬರುತ್ತೆ. ಅದಕ್ಕೆ ನಾನು ತುಂಬ ಜನ ಸಿ ಸೆಕ್ಷನ್ಗೆ ಹೋಗಬೇಕಾದ್ರೆ ಈ ಡೇಟ್ಸ್ ಅನ್ನೋದು ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ನೋಡಿ, ಅವ್ರಿಗೆ ಸಹಜವಾಗಿ ಫೋರ್ ಫೈವ್ ಸಿಕ್ಸ್ ಅನ್ನೋದು golden line. ನಮ್ಮ ಒಂದು ಸಬ್ಜೆಕ್ಟ್ ಪ್ರಕಾರ golden line ಅಂತೀವಿ ಈ ಫೋರ್ ಫೈವ್ ಸಿಕ್ಸ್ ನಂಬರ್ನ. ತುಂಬ ಅದ್ಭುತಗಳು, ರಾಜಯೋಗ ಅಂತ ಕರಿತೀವಿ. ಮೊದಲನೆಯ ರಾಜಯೋಗ numerology ಪ್ರಕಾರ ಅಂದರೆ ಇದೆ ಫೋರ್ ಫೈವ್ ಸಿಕ್ಸ್. ಮತ್ತು ನೆಕ್ಸ್ಟ್ ರಾಜಯೋಗ ಅಂದರೆ ಏಯ್ಟ್ ಫೈವ್ ಟು ಅಂತ ಹೇಳ್ತೀವಿ. ಇಲ್ಲಿ ಆ ಮುಖ್ಯ ಇಲ್ಲಿ ಇವ್ರಿಗೆ ಏಯ್ಟ್ ಅನ್ನೋದು ಮಿಸ್ ಆಗಿದೆ, ಸೊ ಆ ಬಾಕ್ಸ್ ಅನ್ನೋದು ಫುಲ್ಫಿಲ್ ಆಗೋದಿಲ್ಲ. ಆದರೆ ಇಲ್ಲಿ ನೋಡಿ, ಸಹಜವಾಗಿ ನಿಮಗೆ ಫೋರ್ ಫೈವ್ ಸಿಕ್ಸ್ ಬಂದೇ ಬಿಡ್ತಲ್ವ. ಅದಕ್ಕಾಗಿ ನಾನು ಹೇಳ್ತೀನಿ, ತುಂಬ ಅದ್ಭುತ. ಯಾರನ್ನ ಒಂದು ಡೇಟ್ ಆಫ್ ಬರ್ತಲ್ಲಿ ನೋಡಿ ಫೋರ್ ಸಹಜವಾಗಿದೆ, ಇಲ್ಲಿ ಫೈವ್ ಸಹಜವಾಗಿದೆ, ಸಿಕ್ಸ್ ಇದೆ. ಸೊ ಆಟೋಮೆಟಿಕ್ಕಾಗಿ ಫೋರ್ ಫೈವ್ ಸಿಕ್ಸ್ ಲೈನ್ ಅನ್ನೋದು ಬಂದ್ಬಿಡ್ತು. ಇವರು ನಾಳೆ ನಾಳೆ ಯಾವ ಮಗು ಆದರೂ ಹುಟ್ಟಲಿ ತುಂಬ ಅದ್ಭುತಗಳನ್ನ ಸೃಷ್ಟಿಸ್ತಾರೆ, ಅವ್ರ ಜೀವನದಲ್ಲಿ ಸಕ್ಸಸ್ ಆಗ್ತಾರೆ, ರಾಜಯೋಗ ಕೀರ್ತಿ ಪ್ರತಿಷ್ಠೆಗಳನ್ನ ಪಡೀತಾರೆ. ಇದ್ರ ಜೊತೆಗೆ ನೀವು ಒಳ್ಳೆ ಹೆಸರು ಕೊಡಬೇಕು, ಮುಖ್ಯವಾಗಿ ನೇಮ್. ಮೇಡಮ್ ಇದೆಲ್ಲ ಇದೆಯಲ್ಲ, ನಾವು ಇನ್ನು ಮತ್ತೆ ಕೆಲವ್ರಿಗೆಲ್ಲ ಫೋರ್ ಫೈವ್ ಸಿಕ್ಸ್ ಈ ಲೈನ್ ಇದ್ದರೂ ಸಹ ಸಕ್ಸಸ್ ಆಗ್ತಾ ಇರಲ್ಲ, ಮುಂದೆ ಹೋಗ್ತಾ ಇರಲ್ಲ, ಒಳ್ಳೆ ನೇಮ್ ಫೇಮ್ ಏನೂ ಪಡೆದಿರಲ್ಲ, ದುಡ್ಡು ಸಂಪತ್ತನ್ನು ಪಡೆದಿರಲ್ಲ. ಕಾರಣ ಏನಪ್ಪ ಅಂದರೆ ಈ ರಾಜಯೋಗ ಇದೆ, ಅದು ತಗ್ಗ ಹಾಗೆ ನೀವು ಹೆಸರು ಕೊಟ್ಟಿದ್ದೀರಾ, ಅದ್ರ ತಗ್ಗ ಹಾಗೆ ನೀವು ಮ್ಯಾರೇಜ್ ಮಾಡ್ಕೊಂಡಿದ್ದೀರಾ ಹೇಳಿ. ಪಂಚರತ್ನಗಳು ಫಾಲೋ ಆಗಬೇಕಲ್ವ, ನಮ್ಮ ಸಬ್ಜೆಕ್ಟಲ್ಲಿ ನಾವು ಹೇಳಿದ್ದೀವಲ್ಲ ಪಂಚರತ್ನಗಳು. First name correction, name is very important, name is your fame, name is the sweetest music in a world. So name ಅನ್ನೋದು ಅದ್ಭುತವಾಗಿ ಈ ಮಗುಗೆ ಕೊಟ್ಟಾಗ ಅದ್ಭುತಗಳನ್ನ ಸೃಷ್ಟಿಸ್ತಾರೆ. ನೀವು ಏನು ಕೊಡ್ತೀರೋ ಇಲ್ವೋ, ಆದರೆ ಹೆಸರು ಅನ್ನೋದು ಕೊಡಿ ಫ್ರೆಂಡ್ಸ್. ಒಳ್ಳೆ ನೇಮ್ ಕೊಟ್ಟರೆ ಅವರ ಭವಿಷ್ಯತ್ತು ಸುಂದರವಾಗಿದ್ದು ಅವ್ರ ಕಾಲ ಮೇಲೆ ಅವರೇ ನಿಂತ್ಕೊತಾರೆ. ಆಗ ಅವರೇ ಎಲ್ಲ ಸಂಪಾದನೆ ಮಾಡ್ಕೊತಾರೆ, ಎಲ್ಲವನ್ನೂ ಅವರು ಪಡೆಯುವ ಒಂದು ಶಕ್ತಿ ಆ ಹೆಸರಿಂದ ಬರುತ್ತೆ. ಸೊ ನಾಳೆ ಹುಟ್ಟೋ ಮಕ್ಕಳು ತುಂಬ ಅದ್ಭುತ. ಅದು ಟೈಮಿಂಗ್ಸ್ ಡಿಫ್ರೆಂಟ್ ಇರ್ಬೋದು, ಆದರೆ ನಾನು ಮುಖ್ಯವಾಗಿ ಹೇಳೋದು ದಿನ. ಈ ನಾಳೆ ದಿನ ನಾಳೆದ್ದು ಎರಡು ದಿನನೂ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಸೊ ನಾಳೆ ಅಂತೂ ಅದ್ಭುತವಾಗಿದೆ. ಯಾವುದೇ ಮಗು ಯಾವುದೇ ಮಗು ಹುಟ್ಟಲಿ ರಾಜಯೋಗನ ಪಡೀತಾರೆ. ಅದ್ಭುತವಾದ ಕೋಡ್ ಇದು, ಫೈವ್ ಆ್ಯಂಡ್ ಸಿಕ್ಸ್ ಕೋಡ್ ಸೂಪರಾಗಿರುತ್ತೆ. ಆಹ್ವಾನಿಸಿ ನಿಮ್ಮ ಜೀವನದಲ್ಲಿಗೆ ಆ ಮಗುವನ್ನು ತುಂಬ ಇದಾಗೆ. And next six fifteenth fifteenth ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಹದಿನೈದನೇ ತಾರೀಕು ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದು ಅಷ್ಟೇ ಆರು ಆ್ಯಂಡ್ ಕ್ಯಾಲ್ಕುಲೇಟ್ ಮಾಡಿ six seven eight nine ten eleven twelve thirteen fourteen fifteen sixteen ಆಯಿತು, ಸೆವೆನ್ನು. ಸೊ ಕೋಡ್ ಬಂದು ಸಿಕ್ಸ್ ಆ್ಯಂಡ್ ಸೆವೆನ್ ಕೋಡ್ ಬರುತ್ತೆ. ಆದರೂ ಇಲ್ಲಿ ನಿಮಗೆ ಮತ್ತೆ ಫೋರ್ ಫೈವ್ ಸಿಕ್ಸ್ ಅನ್ನೋದು ನಿಮ್ಗೆ ಕಾಣಿಸ್ತಾ ಇರುತ್ತೆ. ಡೈರೆಕ್ಟಾಗಿ ಫೋರ್ ಫೈವ್ ಸಿಕ್ಸ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಫೋರ್ ಇದೆ, ಫೈವ್ ಇದೆ, ಸಿಕ್ಸ್ ಇದೆ ಅಲ್ವಾ? ಸೊ ಇದು ಇದು ಸೇಮ್. ಅದು ಕಾರ್ತಿಕ ಪೌರ್ಣಮಿ ದಿನ, ಅದ್ಭುತವಾದ ಯೋಗಕಾಲ ಶುಕ್ರವಾರ ಬರುತ್ತೆ. ಹದಿನೈದನೇ ತಾರೀಕು ಶುಕ್ರವಾರ ಬಂದರೆ ನಮ್ಮ numerology ಪ್ರಕಾರ ಯೋಗಕಾಲ. ಅಂಥ ಯೋಗ ಕಾಲದಲ್ಲಿ ಹುಟ್ಟಿದ ಮಗು ಮತ್ತಷ್ಟು ಪವರ್ಫುಲ್ ಆಗಿರುತ್ತೆ, ಯಾ ರಾಜಯೋಗನ ಪಡೆಯುತ್ತೆ, ಕೀರ್ತಿ ಪ್ರತಿಷ್ಠೆಗಳನ್ನ ಅವ್ರ ಜೀವನದಲ್ಲಿ ಪಡೀತಾರೆ, ಅದ್ಭುತವಾಗಿ ಜೀವಿಸ್ತಾರೆ ಇವರು. ಸೊ ನಾನು ಸಿಸರಿನ್ ಸಿ ಸೆಕ್ಷನ್ಗೆ ಯಾರಾದರೂ ಹೋಗ್ತಾ ಇದ್ದೀರಾ, ನಾಳೆ ನಾಳಿದ್ದು ಪ್ರಿಫರ್ ಮಾಡ್ತಾ ಇದ್ದೀನಿ. ಓಪನ್ ಆಗಿ ನಿಮಗೆ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀನಿ. ಟೈಮಿಂಗ್ ಅನ್ನೋದು ಬೇಕಾದರೆ ನಮ್ಮನ್ನು ಕನ್ಸಲ್ಟ್ ಮಾಡಿ ನೀವು ಟೈಮಿಂಗ್ ತೊಗೋಬೋದು, ಅಥವಾ ನೀವು ಗುಳಿಕಾಲ ಕ್ಯಾಲೆಂಡರಲ್ಲಿ ಕೊಟ್ಟಿರ್ತೀರಲ್ಲ, ಆ ಟೈಮಿಂಗ್ಸ್ ಕೂಡ ಫಾಲೋ ಮಾಡಿ ನೀವು ಮಾಡಿಸ್ಕೋಬೋದು, ತೊಂದರೆ ಇಲ್ಲ. ಆ್ಯಂಡ್ ಇಲ್ಲಿ ನೋಡಿ ಒನ್ ಫೈವ್ ಬಂದ್ಬಿಡ್ತು, ಇಲ್ಲಿ ಮತ್ತೆ ಒನ್ ಒನ್ ರಿಪೀಟ್ ಆಗಿದೆ, ಇಲ್ಲಿ ಟೂ ಟೂ ಇದೆ, ಇಲ್ಲಿ ಫೋರ್ ಇದೆ, ಆ್ಯಂಡ್ ಮತ್ತು ಇಲ್ಲಿ ಸಿಕ್ಸ್ ಬಂದ್ಬಿಡ್ತು. ರಾಜಯೋಗ, ಮೊದಲನೆಯ ರಾಜಯೋಗ numerology ಪ್ರಕಾರ ಮೊದಲನೆಯ ರಾಜಯೋಗ ಬಂದೇ ಬಿಡ್ತು. ಸೊ ಇಲ್ಲಿ ನೆಕ್ಸ್ಟ್ ಸೆವೆನ್ ಬಂತು, ನೆಕ್ಸ್ಟ್ ಆ್ಯಂಡ್ ಇಲ್ಲಿ ತ್ರೀ ಬರುತ್ತೆ ನಿಮಗೆ, ಕುವಾ ನಂಬರ್ ತ್ರೀ ಬರುತ್ತೆ. ಇಲ್ಲಿ ನೋಡಿ ಮತ್ತೆ ಇನ್ನೊಂದು ಬಿಸ್ನೆಸ್ ಲೈನ್, ಬಿಸ್ನೆಸ್ಸಲ್ಲಿ ಸೂಪರ್ ಫಾಸ್ಟಾಗಿ ಹೋಗ್ತಾರೆ ಈ ಮಗು, ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗುತ್ತೆ. ಇಲ್ಲಿ ರಾಜಯೋಗ ಇದ್ದರೆ ಸಾಕು, ಎಲ್ಲವನ್ನು ಪಡೆಯುವಂಥ ಒಂದು ಇದು. ಆ್ಯಂಡ್ ಏಯ್ಟ್ ಇಲ್ಲ ಇಲ್ಲಿ, ಆ್ಯಂಡ್ ನೈನ್ ಇಲ್ಲ ಇವ್ರ ಜೀವನದಲ್ಲಿ. ಸೊ ಮ ಫಸ್ಟ್ ಫೋರ್ ಫೈವ್ ಸಿಕ್ಸ್ ಅನ್ನೋದು ಡೈರೆಕ್ಟಾಗಿ ಪಡಿತಾರೆ. ಈ ದಿನದಲ್ಲಿ ಹುಟ್ಟೋ ಮಕ್ಕಳು ಹದಿನಾಲ್ಕನೇ ತಾರೀಕು ಹದಿನೈದನೇ ತಾರೀಕು ತುಂಬ ಪವರ್ಫುಲ್ ಇದೆ, ತುಂಬ ಅದ್ಭುತವಾದ ದಿನ ಇದು. ನೀವು ಮಾಡ್ಕೊಳ್ಳಿ. ಸಿ ಸೆಕ್ಷನ್ ಖಂಡಿತ ಮಾಡ್ಕೊಂಡು, ಸಿ ಸೆಕ್ಷನ್ ಆಗುತ್ತಾ ಅಥವಾ ನಾರ್ಮಲಿ ಡೆಲಿವರಿ ಆಗುತ್ತಾ? ನಾಳೆ ನಾಳಿದ್ದು ಹುಟ್ಟೋ ಮಕ್ಕಳು ಅದ್ಭುತ. ನಾಳೆ ಎರಡು ದಿನವೂ ತುಂಬ ತುಂಬ ಚೆನ್ನಾಗಿದೆ. ರಾ ಡೈರೆಕ್ಟಾಗಿ ನಿಮಗೆ ಫೋರ್ ಫೈವ್ ಸಿಕ್ಸ್ ಲೈನ್ ಅನ್ನೋದು ಬಂದ್ಬಿಡತ್ತೆ. ಈ ದಿನ ತುಂಬ ಜನರ ಲೈಫಲ್ಲಿ ಈ ಒಂದು ನಂಬರ್ಸ್ ಇಲ್ವೇ ಅಂತ ಕೊರೀತಾ ಇರ್ತಾರೆ. ಆದರೆ ನಾಳೆ ಹುಟ್ಟೋ ಮಕ್ಕಳಿಗೆ, ನಾಳೆ ನಾಳಿದ್ದು ಎರಡು ದಿನದಲ್ಲಿ ಹುಟ್ಟೋ ಮಕ್ಕಳಿಗೆ ಈ ಲೈನ್ ಅನ್ನೋದು ಬರುತ್ತೆ. ಈ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ರತಿಯೊಬ್ಬರ ಜೊತೆ. ಈ ಮಾಹಿತಿ ಎಲ್ಲರೂ ತಿಳ್ಕೊಬೇಕು. ಜೀವನದಲ್ಲಿ numerology ಅನ್ನೋದು ತುಂಬ ಎಫೆಕ್ಟಿವ್ ಆಗುತ್ತೆ. ಇಂಪ್ಲಿಮೆಂಟ್ ಮಾಡಿದ್ರೆ ಆ ನಂಬರ್ಸ್ ಅನ್ನೋದು ಡಿವೈನ್ ಡಿವೈನ್ ಪವರ್ಸು ನಿಮಗೆ ಆಶೀರ್ವಾದ ಯಾವಾಗಲೂ ಕೊಡ್ತಾರೆ. ಯಾಕಂದರೆ ಯೂನಿವರ್ಸ್ಗೆ ಕನೆಕ್ಟ್ ಆಗಿರೋದು ಅಂದರೆ ನಂಬರ್ಸ್, ನಂಬರ್ಸ್, ನಂಬರ್ಸ್. ಪ್ರತಿಯೊಂದು ಜೀವನದಲ್ಲಿ ಟೈಮ್ ಅಂದರೆ ನಂಬರ್ಸ್ ರೂಪದಲ್ಲಿರುತ್ತೆ, ವೆಹಿಕಲ್ ನಂಬರ್ಸ್ ನಂಬರ್ಸ್ ರೂಪದಲ್ಲಿರುತ್ತೆ, ಆಧಾರ್ ಕಾರ್ಡು, ನಿಮ್ಮ ಫೋನ್ ನಂಬರ್ ಎಲ್ಲವೂ ನಂಬರ್ ನಂಬರ್ ನಂಬರ್. ಈ ಪ್ರಕೃತಿಯಲ್ಲಿ ಎಲ್ಲ ನಂಬರ್ಸಲ್ಲೇ ಇರೋದು, ಯೂನಿವರ್ಸಲ್ಲಿ ನಂಬರ್ಸಲ್ಲೇ ಇರೋದ್ರಿಂದ ನಮ್ಮ numerology ಅನ್ನೋದು ಯೂನಿವರ್ಸ್ಗೆ ಬೇಗ ತುಂಬ ಕನೆಕ್ಟ್ ಆಗುತ್ತೆ. ನಾನು ಅದಕ್ಕೆ ಈ ಸಬ್ಜೆಕ್ಟ್ನ ತಗೊಳಕ್ಕೆ ಕಾರಣನೇ ಅದು. ಸೊ ಮನಿ ಕೋಚಾಗಿ, ಅಂದರೆ ಲಾ ಆಫ್ ಅಟ್ರಾಕ್ಷನ್ ಕೋಚಾಗಿ ಎಗೈನ್ ನಾನಿಲ್ಲಿ numerology ಕೂಡ ಕಲ್ತ್ಕೊಂಡು ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಅಂದರೆ ಯೂನಿವರ್ಸಲ್ ಸಬ್ಜೆಕ್ಟ್ಗೆ ನಂಬರ್ಸ್ ಅನ್ನೋದು ಕನೆಕ್ಟ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಇದನ್ನು ನಿಮಗೆ ಓಪನ್ ಆಗಿ ಕೊಡ್ತಾ ಇದ್ದೀನಿ. ನಾ ತುಂಬ ಪವಿತ್ರವಾದ ದಿನಗಳು ಈ ಎರಡು ದಿನಗಳು, ತಗೊಳ್ಳಿ. ತುಂಬ ಯೋಗ ಕಾಲ ಅನುಭವಿಸ್ತಾರೆ. ಇದು ಹದಿನೈದು ಅನ್ನೋದು ಯೋಗ ಕಾಲ. ಆಮೆ ಉಂಗುರ ಹಾಕ್ಕೊಳೋದು ಮರಿಬೇಡಿ. ಶುಕ್ರವಾರ ಹದಿನೈದನೇ ತಾರೀಕು ಬಂದಿದೆ, ನಿಮ್ಮ ಮುಂದೆ ಇದೆ. ಆಮೆ ಉಂಗುರ ಧರಿಸಿ, ತಂಬು ಉಂಗುರ ಧರಿಸಿ, ಜೀವನದಲ್ಲಿ ಸಕ್ಸಸ್ನ ಸಾಧನೆ ಮಾಡಿ. Thank you, thank you, love you all. Happy Bharat, happy world. Subscribe ಮಾಡಿ ನಮ್ಮ ಚಾನೆಲ್ನ, ಶೇರ್ ಮಾಡಿ.